honnavara ದ ಕಾಸರಗೋಡಿನ ಟೊಂಕ ಕಡಲ ತೀರದಲ್ಲಿ ಆಲಿವ್ ರಿಡ್ಲೆ ಆಮೆಯ ಮೊಟ್ಟೆಗಳು ಮರಿಯಾಗಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಟೊಂಕ ಕಡಲ ತೀರದಲ್ಲಿ ಕಡಲಾಮೆ ಮೊಟ್ಟೆ ಇಟ್ಟಿತ್ತು. ನೂರ ಇಪ್ಪತ್ನಾಲ್ಕು ಮೊಟ್ಟೆಗಳನ್ನು ಸ್ಥಳೀಯ ಮೀನುಗಾರ ಮುಖಂಡರಾದ ರಾಜೇಶ್ ತಾಂಡೇಲ್, ರಮೇಶ್ ತಾಂಡೇಲ್ ಹಾಗೂ ಭಾಸ್ಕರ್ ತಾಂಡೇಲ್ ಅವರು ಗುರುತಿಸಿ ಅರಣ್ಯ ಇಲಾಖೆ ಸಹಕಾರದೊಂದಿಗೆ ಮೊಟ್ಟೆಗಳನ್ನು ಸುರಕ್ಷಿತ ಜಾಗದಲ್ಲಿ ಸ್ಥಳಾಂತರಿಸಿ ಅವುಗಳಿಗೆ ನೆಟ್ ಇಂದ ಸುತ್ತ ಬೇಲಿ ಹಾಕಿ ನಾಯಿ ಹಾಗೂ ಪಕ್ಷಿಗಳಿಂದ ಸುರಕ್ಷತೆಯನ್ನ ವಹಿಸಲಾಗಿತ್ತು. ಇಂದು ಬೆಳಗಿನ ಜಾವ ಆ ಮೊಟ್ಟೆಗಳು ಮರಿಯಾಗಿದ್ದು, ತೊಂಬತ್ತೈದು ಮರಿಗಳನ್ನು ಉಪವಲಯ ಅರಣ್ಯಾಧಿಕಾರಿ ಮಂಜುನಾಥ್ ನಾಯ್ಕ್ ಅವರ ನೇತೃತ್ವದಲ್ಲಿ honnavara ಫೌಂಡೇಶನ್ ಸಹಕಾರದೊಂದಿಗೆ ಸಮುದ್ರಕ್ಕೆ ಬಿಡಲಾಯಿತು. ಅಳಿವಿನ ಅಂಚಿನಲ್ಲಿರುವ ಆಮೆಗಳ ಸಂರಕ್ಷಣೆಗೆ ಶ್ರಮವಹಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ, ಮೀನುಗಾರ ಮುಖಂಡರು, ಸ್ಥಳೀಯರು ಹಾಗೂ honnavara ಫೌಂಡೇಶನ್ ಗುರುಪ್ರಸಾದ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Nudisiri news desk, Honnavar.